ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ಚಿಂಟು ಇಲ್ಲ ಅಂತ ಸ್ವಲ್ಪ ಫೀಲಿಂಗ್ ಇದೆ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಬಟ್ ಆದರೂ ಸಹ ಚೆನ್ನಾಗಿದ್ದೀನಿ. ಯಾಕೆಂದರೆ ನನಗೆ ಸುಳ್ಳು ಹೇಳಕ್ಕೆ ಬರಲ್ಲ, ನಾನು ಚೆನ್ನಾಗಿಲ್ಲ ಅಪ್ಪ, ನಾನು ಹೇಗೆಗೋ ಇದ್ದೀನಪ್ಪ ಅಂತ ನನಗೆಲ್ಲ ಹೇಳಕ್ಕೆ ಬರಲ್ಲ. ನಾನು ಚೆನ್ನಾಗೇ ಇದ್ದೀನಿ, ಬಟ್ ಸ್ವಲ್ಪ ಸ್ವಲ್ಪ ಮಿಸ್ ಮಾಡ್ಕೋತಾ ಇದ್ದೀನಿ. Yes, of course. So ಇವತ್ತಿನ ವ್ಲಾಗ್ ಏನು ಗೊತ್ತಾ? ನಿಮಗೆಲ್ಲ ಈಗ ಮಾವಿನಕಾಯಿ ಸೀಸನ್ ಅಂತ ಚೆನ್ನಾಗಿ ಗೊತ್ತು. ಮಾವಿನ ಹಣ್ಣು ತುಂಬ ಸಿಗುತ್ತೆ ಆ್ಯಂಡ್ ತುಂಬಾ ವೆರೈಟೀಸ್ ಇದೆ ಮಾವಿನ ಹಣ್ಣಿಂದ್ರಲ್ಲಿ. ಸೊ ಇಷ್ಟೆಲ್ಲ ಇರುವಾಗ ಮಾವಿನ ಹಣ್ಣಲ್ಲಿ ಏನೇನೆಲ್ಲ ಐಟಮ್ಸ್ ಮಾಡ್ಬೋದು ಅಂತ ನಿಮಗೆ ಗೊತ್ತಾ? ನಮ್ಮ ಉತ್ತರ ಕನ್ನಡದಲ್ಲಿ ಮಾವಿನ ಹಣ್ಣಿಂದ ತುಂಬಾ ಐಟಮ್ಸ್ ಮಾಡ್ತಾರೆ. ಅದರಲ್ಲಿ ಇವತ್ತು ಒಂದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಐಟಮ್ಮು ನನಗೆ ತುಂಬಾ ಇಷ್ಟ ಗಾಯ್ಸ್. ವೆರಿ ಸಿಂಪಲ್ ಐಟಮ್, ತುಂಬಾ ಚೆನ್ನಾಗಿರತ್ತೆ, ವೆರಿ ಟೇಸ್ಟಿಯಾಗಿರತ್ತೆ and very simple. Trust me, ನೀವೇ ಹೇಳ್ತೀರಾ ಆಮೇಲೆ, ಮ್ಯಾಮ್ ಇಷ್ಟೇನಾ ಅಕ್ಕ ಇಷ್ಟೇನಾ ಅಂತ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಅದೇನಪ್ಪ, ಹೇಗೆ ಮಾಡೋದು, ಯಾವ ಮಾವಿನ ಹಣ್ಣು ಬೇಕು, ತುಂಬಾ ಕ್ವಶನ್ಸ್ ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ ಅಲ್ಲ. ಸೊ ಬನ್ನಿ, ನಾನು ಇವಾಗ ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾವ ಮಾವಿನ ಹಣ್ಣು ಹೇಗೆ ಮಾಡೋದು, ಹೆಂಗೆ ಮಾಡೋದು, ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ನಮ್ಮ ಅಡುಗೆ ಮನೇಲಿ. ಬನ್ನಿ ಬನ್ನಿ ಬನ್ನಿ.
ಅಡುಗೆ ಮನೆಗೆ ಹೋಗಕ್ಕೂ ಮುಂಚೆ ನಮ್ಮ ಕೋಳಿಗಳ ರಾಜ್ಯಭಾರ ನೋಡ್ ಬನ್ನಿ ಹೇಗಿದೆ ಅಂತ. ಒಂದಕ್ಕೊಂದು ಕಾಂಪಿಟೇಷನ್ ತಿಂತಾ ಇದಾವೆ, ನಾ ಮುಂದು ತಾ ಮುಂದು ಅಂತ. ಬಟ್ ಯಾವ ಕಚ್ಚಾಡ್ತಾ ಇಲ್ಲ, ಏ ಹೋಗು ನಾನ್ ತಿಂತೀನಿ, ಹೇ ಹೋಗು ಅಂತ ಇಲ್ಲ. ಎಲ್ಲವೂ ತಿಂತಾ ಇದಾವೆ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾ ಇದಾವೆ. ಅದೇ ಪ್ರಾಣಿಗಳ ಸ್ವಭಾವ ಅಲ್ವಾ? ಹಾ, ಮ್ಯಾಂಗೋ ಗೈಸ್, ಮಾವಿನ ಹಣ್ಣು ಎಷ್ಟು ಚಂದ ಇದೆ ಅಲ್ಲ. ಬನ್ನಿ ಇವಾಗ ಮಾವಿನ ಹಣ್ಣಿಂದ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ವೆರಿ ಟೇಸ್ಟಿ ಆಗಿರುತ್ತೆ, ಬಾಯಲ್ಲಿ ನೀರ್ ಬರುತ್ತೆ ಗಾಯ್ಸ್, ಅಂತೂ ಚೆನ್ನಾಗಿರುತ್ತೆ. ವೆರಿ ಸಿಂಪಲ್, ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಈರುಳ್ಳಿ, ಕಾಯಿ, ಮೆಣಸಿನ್ಕಾಯಿ, ಜೊತೆಗೆ ಮೈನ್ ಇಂಗ್ರೀಡಿಯೆಂಟ್ ಆಗಿ ಮ್ಯಾಂಗೋ ಬೇಕಾಗುತ್ತೆ. ನಾನಿಲ್ಲಿ ಜೀರಿಗೆ ಮ್ಯಾಂಗೋ ತಗೊಂಡಿದ್ದೀನಿ, ಪುಟಾಣಿ ಮ್ಯಾಂಗೋ ಸಖತ್ತಾಗಿರುತ್ತೆ ಆ್ಯಂಡ್ ಟೇಸ್ಟಿ ಆಗಿರುತ್ತೆ. ಆ್ಯಂಡ್ ಈರುಳ್ಳಿನ ಮತ್ತೆ ಮೆಣಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಜೀರಿಗೆ ಮಾವಿನ ಅಂತ ಏನ್ ಹೇಳ್ದಲ್ಲ, ಅದನ್ನ ಸಿಪ್ಪೆನ ನಾನು ತೆಗ್ದಿದ್ದೀನಿ ಆ್ಯಂಡ್ ಈ ರೀತಿ ಇಟ್ಕೊಂಡಿದ್ದೀನಿ ಮ್ಯಾಂಗೋನ. ಸೊ ನೆಕ್ಸ್ಟ್ ಏನಪ್ಪಾ ಮಾಡ್ಬೇಕು, ಬನ್ನಿ ನೋಡೋಣ.
ಸೊ ಮ್ಯಾಂಗೋ ಸಿಪ್ಪೆ ತೆಗಿಯಕ್ಕೆ ಚಾಕು ಎಲ್ಲ ಯೂಸ್ ಮಾಡೋ ನೆಸಿಟಿ ಇಲ್ಲ, ನಮ್ಮ ಕೈಯನ್ನೇ ಯೂಸ್ ಮಾಡಿ ನಾವು ಸಿಪ್ಪೆನ ತೆಗಿಬೋದು. Very simple. And ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಗೈಸ್, ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. ಸೊ ಇದನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು, ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ರುಚಿಗೆ ತಕ್ಕಷ್ಟು ಗೈಸ್, ಜಾಸ್ತಿ ಅಂತ ಏನಿಲ್ಲ. ಆ್ಯಂಡ್ ನೀವೇನು ಕಾಯಿ ತುರ್ಕೊಂಡಿದ್ರಿ ಅದನ್ನು ಹಾಕೊಳ್ಳಿ. ಆ್ಯಂಡ್ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿನ ಏನು ಹೆಚ್ಕೊಂಡಿದ್ರಲ್ಲ, ಸೊ ಅದನ್ನು ಹಾಕೊಳ್ಳಿ. ಸೊ ಇವಾಗ ಏನಪ್ಪ ಮಾಡಬೇಕು? ಸೊ ಸಿಂಪಲ್ ಗೈಸ್, ಎಲ್ಲನೂ ಸೇರಿಸಿ ಕ್ಲೀನಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಅದನ್ನ ಕೈಯಿಂದನೇ ಕಿವುಚ್ಬೇಕು. ಒಟ್ಟಿಗೆ ಕಿವುಚಿ, because ಅದ್ ಎಲ್ಲಾದ್ರದ್ದು ರಸ ಬಿಡುತ್ತೆ ಅಲ್ಲ, ಆವಾಗ ನಿಮ್ಗೆ ಅದು ಒಂದು ಟೇಸ್ಟ್ ಕೊಡುತ್ತೆ, ಅದು ಸೂಪರ್ ಆಗಿರತ್ತೆ. ಸೊ ಒಟ್ಟಿಗೆ ಕಿವುಚ್ಬೇಕು, ಓಕೆನಾ? ಈ ರೆಸಿಪಿ ತಿಳ್ಕೊಂಡ್ಮೇಲೆ ನೀವು ಒಂದ್ಸಲ ಮಾಡ್ಕೊಂಡು ತಿನ್ಬೇಕು ಆಯ್ತಾ? ಆಮೇಲೆ ನನಗೆ ಕಮೆಂಟ್ ಮಾಡಬೇಕು. ಸೊ ಇದೇನು ಸಿಂಪಲ್ ಆಗಿದೆ, ಸೊ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಆ್ಯಂಡ್ ಸ್ಟವ್ ಬೇಕು, ಗ್ಯಾಸ್ ಬೇಕು, ಏನೂ ಅವಶ್ಯಕತೆ ಇಲ್ಲ. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ರಾ ಇಂಗ್ರೀಡಿಯೆಂಟ್ಸ್, ಹೌದು ತಾನೇ? It's ready ನಾವ್. ಈಗ ನೀವು ಆರಾಮಾಗಿ ತಿನ್ಬೋದು. ಪಲ್ಯ ಥರ ನೆಂಚ್ಕೊಂಡು ಅಥವಾ ಕೋಸಂಬರಿ ಥರ ನೆಂಚ್ಕೊಂಡು ತಿಂತೀವಲ್ಲ, ಹಾಗೇನೆ ಇದನ್ನು ಸಹ ಊಟದ ಜೊತೆಗೆ ಸ್ವಲ್ಪ ನೆಂಚ್ಕೊಂಡು ತಿಂದ್ರೆ ಸೂಪರ್ ಆಗಿರತ್ತೆ.
ಈ ವ್ಲಾಗ್ ನೋಡಿದ ತಕ್ಷಣ ನೀವು ಫಸ್ಟ್ ಮಾಡಬೇಕಾಗಿರೋದೇ ಈ ರೆಸಿಪಿನ ಟ್ರೈ ಮಾಡಬೇಕು, ಓಕೆನಾ? ಇವತ್ತಿನ ಲಂಚಿಗೆ ಇನ್ನೇನು ಮಾಡಿದೆ ಅಂದರೆ ಆಮ್ಲೆಟ್ ಮಾಡ್ಕೊಂಡ್ವು. 2 ಆಮ್ಲೆಟ್ ಮಾಡಿದೆ, ನನಗೊಂದು ನನ್ನ ಹಸ್ಬೆಂಡ್ಗೊಂದು. ನಾಟಿ ಕೋಳಿ ಮೊಟ್ಟೆ ಯೂಸ್ ಮಾಡಿರೋದು. 4 ನಾಟಿ ಕೋಳಿ ಮೊಟ್ಟೆ ಹಾಕಿ, ಟೊಮೊಟೊ, ಆನಿಯನ್, ಚಿಲ್ಲಿ ಎಲ್ಲ ಹಾಕಿ, ಉಪ್ಪು ಹಾಕಿ ಸೊ ಆಮ್ಲೆಟ್ ಮಾಡಿ ತಿಂತಾ ಇದ್ದೀನಿ. ಇನ್ನೊಂದು ಹಸ್ಬೆಂಡಿಗೆ ಕೊಟ್ಟು ಬಂದೆ. ನಾನು ತಿಂತಾ ಇದ್ದೀನಿ ಕಿಚನಲ್ಲೇ, because ಅದನ್ನು ಕುತ್ಕೊಂಡು ತಿನ್ಕೊಂಡು ಆರಾಮಾಗಿ ಟೈಮ್ ಇಲ್ಲ ನನಗೆ. ಊಟದ ಜೊತೆ ತಿನ್ನೋಕ್ಕೂ ಇಷ್ಟ ಆಗಲ್ಲ, ಹಾಗಾಗಿ ಮುಂಚೆ ಅದನ್ನು ತಿಂದ್ಬಿಡ್ತೀನಿ. ಆಮೇಲೆ ಊಟಕ್ಕೇನಪ್ಪ ಇವತ್ತು ಅಂದರೆ ಪ್ರಾನ್ಸ್ ಕರಿ ಮತ್ತು ಪ್ರಾನ್ಸ್ದು ನೋಡಿ ಅದು ಸೊಪ್ಪಿಂದು ಪಲ್ಯ. ಯಾವ ಸೊಪ್ಪಪ್ಪ ಅದು ಅಂದರೆ ಬಸಳೆ ಸೊಪ್ಪು. ಸೊ ಇಷ್ಟು ಇವತ್ತಿನ ಊಟ. ಬನ್ನಿ ಗಾಯ್ಸ್, ಊಟ ಮಾಡೋಣ ಅಂತ ಕರೆದ ತಕ್ಷಣ ನೀವು ಬರೋಕ್ಕಾಗಲ್ಲ, ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ನಿಮ್ಮನ್ನ ಕರಿತಾ ಇಲ್ಲ, ನಾನು ಒಬ್ಳೇ ಊಟ ಮಾಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಮನೇಲಿ ಊಟ ಹಾಕೊಂಡು ತಿನ್ನಿ ಆಯ್ತಾ? ನಮ್ಮನೆ ಊಟ ಅಂತೂ ಸೂಪರ್ ಆಗಿದೆ, because ನಮ್ಮ ಅತ್ತೆ ಮಾಡ್ತಾರೆ ಅಲ್ಲ, ತುಂಬ ಚೆನ್ನಾಗೇ ಮಾಡ್ತಾರೆ. ಅವ್ರು ತಿಂತಾ ಇಲ್ಲ because ಅವ್ರಿಗೆ ವಾರ ಇದೆ, ಹಾಗಾಗಿ ನಮಗೆ ಮಾಡಿ ಇಟ್ಟಿದ್ದಾರೆ.
ನನಗೊಂದು ಅಭ್ಯಾಸ ಇದೆ, ಏನಪ್ಪಾ ಅಂದ್ರೆ ಊಟದ ಜೊತೆಗೆ ನಾನು ನೆಂಚ್ಕೊಳ್ಳೋದು ತುಂಬಾನೇ ಕಮ್ಮಿ. ಏನಾದ್ರೂ ಸೈಡ್ ಐಟಮ್ಸ್ ಇದ್ರೆ ಇಲ್ಲ ಮುಂಚೆನೆ ತಿಂತೀನಿ, ಇಲ್ಲ ಅಂದ್ರೆ ಆಮೇಲೆ ತಿಂತೀನಿ. ಸೊ ಮುಂಚೆ ಆಮ್ಲೆಟ್ ತಿನ್ಕೊಂಡೆ, ಆಮೇಲೆ ಊಟ ಮಾಡಿದೆ. ಈಗ ಈ ಮಾವಿನಕಾಯಿ ರೆಸಿಪಿ ತಿಂತಾ ಇದ್ದೀನಿ. ಮಾವಿನಕಾಯಿ Raitha ಅಂತಾನು ಹೇಳ್ಬೋದು ಇದನ್ನ, ಅಲ್ವಾ? ಸೊ ನೋಡಿ, ಈಗ ಓಟೆನ ಈ ರೀತಿ ತಿನ್ಬೇಕು, ಸಖತ್ತು ಟೇಸ್ಟ್ ಇರ್ತಿರುತ್ತೆ ಗೈಸ್, ಸಖತ್ತಾಗಿರತ್ತೆ. ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರು ಬರುತ್ತೆ, ಹೌದಲ್ಲ? ಮತ್ತೆ ಯಾಕ್ ತಡ ಮಾಡ್ತೀರಾ, ನೀವು ಮಾಡ್ಕೊಂಡು ತಿನ್ನಿ. ಸೊ ಇದೆಲ್ಲ ಮುಗಿಸಿ ಹೊರಗಡೆ ಹೋದ್ನಾ, ಟೊಯೋಟೊ ಸರ್ವಿಸ್ ಅವ್ರು ಬಂದಿದ್ರು. ಯಾಕಪ್ಪ ಅಂದ್ರೆ ನಮ್ಮ ಇನೋವಾ ಕಾರ್ನ ಸರ್ವಿಸ್ ಮಾಡಿಸ್ಬೇಕಿತ್ತು. ಅಲ್ಲಿ ಉಡುಪಿಗೆಲ್ಲ ತಗೊಂಡೋಗಿ ಮಾಡಿಸೋಷ್ಟು ಟೈಮ್ ಇಲ್ಲ, ಆ್ಯಂಡ್ ಇವಾಗ ಡ್ರೈವರ್ಸ್ ಎಲ್ಲ ಇಲ್ಲ ಅಲ್ಲ, ಹಾಗಾಗಿ ಡೋರ್ ಸ್ಟೆಪ್ ಸರ್ವಿಸಿಗೆ ನಾವು ಚೂಸ್ ಮಾಡಿದ್ವು. ಸೊ ಮನೆಗೆ ಬಂದು ಸರ್ವಿಸಿಂಗ್ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ಕೊಟ್ರು, ಹಾಗೆ ತುಂಬಾ ಚೆನ್ನಾಗಿ ದುಡ್ಡು ತಗೊಂಡ್ರು. ಎಷ್ಟಾಯ್ತು ಗೊತ್ತಾ ಗೈಸ್? 18,445 ರೂಪಾಯಿ ಆಯ್ತು. ಇದನ್ನ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋದು ಅಲ್ದೇ ನೋಡಿ, ಇನ್ಶೂರೆನ್ಸ್ ಮಾಡಿಸ್ಬೇಕು, ಈ ರೀತಿ ರೆಗ್ಯುಲರ್ ಸರ್ವಿಸ್ ಮಾಡಿಸ್ಬೇಕು, ಎಷ್ಟು ಖರ್ಚು ಅಲ್ಲ. ನಮಗೆ ಹಿಂಗೆಲ್ಲ ಯಾರು ಖರ್ಚು ಮಾಡೋರಿಲ್ಲ. ಸೊ ಅಂತ ಟೈಮಲ್ಲಿ ಅನ್ಸುತ್ತೆ ನಮಗಿಂತ ಕಾರೇ ಬೆಸ್ಟು ಅಂತ. ಏನಂತೀರಾ ಗೈಸ್?
ಸರ್ವಿಸ್ ಮಾಡಕ್ಕೆ ಬಂದಿದ್ದಾರಲ್ಲ, ಅವರಿಗೆ ಟೀ ಮಾಡ್ತಾ ಇದ್ದೀನಿ. ಎಷ್ಟು ಶೆಕೆ ಗಾಯ್ಸ್, ಈಗಿನ್ನೂ ಸ್ನಾನ ಮಾಡ್ಕೊ ಬಂದಿದ್ದೀನಿ ನೋಡಿ, ಆಲ್ರೆಡಿ ಇಷ್ಟು ಸ್ವೆಟ್ ಆಗಿದ್ದೀನಿ. ಆರಾಮಾಗಿ ಮಲ್ಕೊಳ್ಳೋಣ ಅಂತಿದ್ದೆ, ಅಷ್ಟರಲ್ಲಿ ನನ್ನ ಹಸ್ಬೆಂಡು ಸರ್ವಿಸ್ ಮಾಡೋಕೆ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಟೀ ಮಾಡು ಅಂತ ಹೇಳಿದ್ದಾನೆ. ಸೊ ಟೀ ಮಾಡ್ತಾ ಇದ್ದೀನಿ. ಅತಿಥಿ ದೇವೋಭವ. ಆ್ಯಕ್ಚುಲಿ 3 ಜನ ಬಂದಿದ್ದಾರೆ. ಸೊ ಅದರಲ್ಲಿ ಇಬ್ಬರು ಮಾತ್ರ ಟೀ ಕುಡಿತಾರಂತೆ, ಇನ್ನೊಂದು ಲೋಟ ನನಗೆ. ಬನ್ನಿ ಇವಾಗ ಟೀ ಕೊಡೋಣ ಅವರಿಗೆ.
ನೀವೆಲ್ಲ ಅನ್ಕೋತಾ ಇರ್ಬೋದು ಇಷ್ಟೊಂದು ಸ್ವೆಟ್ ಆಗಿದ್ದೀರಲ್ಲ, ಓ ಮೈ ಗಾಡ್ ಅಂತ. ಹೌದು, ಬಿಸಿ ಬಿಸಿ ಟೀ ಕುಡ್ದೆ ಅಲ್ಲ, ಹಾಗಾಗಿ ಇಷ್ಟೊಂದು ಸ್ವೆಟ್ ಆಗಿದ್ದೀನಿ. ಸೊ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ರು. ಕೊನೆಗೆ ಸಂಜೆ ಆಯ್ತು, ರಾತ್ರಿ ಆಯ್ತು. ರಾತ್ರಿಗೆ ಲೈಟ್ ಆಗಿ ಫುಡ್ ತಗೋತಾ ಇದ್ದೀನಿ. ತೋರಿದು ಪಲ್ಯ, ಒಂದು ಮೊಟ್ಟೆ, ಮತ್ತೆ ಜೊತೆಗೆ ಒಣ ಮೀನು ಪಲ್ಯ. ಸೊ ಇಷ್ಟು ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡೆ. ಸೊ ನಿಮಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೇನೆ ಲೈಕ್ ಮಾಡಿ ಗಾಯ್ಸ್. ಲೈಕ್ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ಇಷ್ಟ ಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye, take care, love you all guys.